ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವರಿಗೆ ಕೊಡೋದನ್ನೆಲ್ಲ ಲಂಚ ಅಂತ ಮೆನ್ಷನ್ ಮಾಡೋಕ್ಕೆ ಆಗಲ್ವಲ್ಲ, ಅದಕ್ಕೆ ಅದನ್ನೆಲ್ಲ ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ ಅಂತ ಬರೀತೀನಿ ಅಂತಾನೆ ರಾಣ. ಸಿಸ್ಟಮ್ ಕರೆಕ್ಟ್ ಆಗಿದ್ರೆ ಯಾರ್ಯಾಕೆ ಬಂದು ತೊಂದರೆ ಕೊಡ್ತಾರೆ ಅಂತಾನೆ ಜೀವ. ಬ್ರೋ, ಸಿಸ್ಟಮ್ ಬಗ್ಗೆ ಎಲ್ಲ ಭಾಷಣ ಮಾಡೋಕ್ಕೆ ಹೋಗಬೇಡ, ರೂಲ್ಸ್ ಬೇರೆ ರಿಯಾಲಿಟಿ ಬೇರೆ ಅಂತಾನೆ ರಾಣ. ಓಕೆ, ಇದೇನಿದು ವರ್ಕರ್ಸ್ ವೆಲ್ಫೇರ್ ಫಂಡು ಅಂತಾನೆ ಜೀವ. ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸ್ತೀವಿ, ರಾಜ್ಯೋತ್ಸವ ಮಾಡಿಸ್ತೀವಿ, ಅನಾಥಾಶ್ರಮ ಕಟ್ತೀವಿ ಅಂತ ಈ ಏರಿಯಾ ಜನ, ಈ NGOಗಳೆಲ್ಲರೂ ಬರ್ತಾರೆ, ಅದನ್ನು ವರ್ಕರ್ಸ್ ವೆಲ್ಫೇರ್ ಫಂಡ್ ಅಂತ ಟ್ರೀಟ್ ಮಾಡ್ತೀವಿ ಅಂತಾನೆ ರಾಣ. ಡೊನೇಷನ್ ಅಂತ ಬರಿಬಹುದಲ್ವಾ CRS ಫಂಡ್ನಲ್ಲಿ, ಅದಕ್ಕೆ ಪ್ರೊವಿಷನ್ ಇದೆಯಲ್ಲ, ಇದನ್ನು ಮಿಸ್ ಮಾಡೋಕ್ಕಿಂತ ಆಡಿಟರ್ ಹತ್ರ ಮಾತಾಡಿ ಪ್ರಾಪರಾಗಿ ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿತ್ತಲ್ವಾ. ಇಲ್ಲಿ ನೋಡ್ರಿ, ಇನ್ಮೇಲೆ ಪ್ರತಿಯೊಂದು ಕ್ಲೀನಾಗಿರಬೇಕು, ಬಾಯಿಗೆ ಬಂದಂಗೆಲ್ಲ ಲೆಕ್ಕ ಬರೆಯೋ ಹಾಗಿಲ್ಲ ಅಂತಾನೆ ಜೀವ. ಸರಿ ಅಂತಾನೆ ಮ್ಯಾನೇಜರ್. ರಾಣ ಸೆಟ್ಟಿಂದ ಹೋಗ್ತಾನೆ. ಹಿಂದಿನ ವರ್ಷದ ಅಕೌಂಟ್ಸ್ ಫೈಲ್ಸ್ನೆಲ್ಲ ತಗೊಂಡು ಬನ್ನಿ ಅಂತಾನೆ ಜೀವ. ಸರಿ ಅಂತ ಮ್ಯಾನೇಜರ್ ಹೋಗ್ತಾನೆ. ಯಾವ್ಯಾವುದೋ ಹೆಸರಲ್ಲಿ ತುಂಬ ದೊಡ್ಡ ಮಿಸ್ಯೂಸ್ ಆಗ್ತಿದೆ, ಈ ಹಿಡಿಬೇಕು ಇದನ್ನೆಲ್ಲ ಅಂತಾನೆ ಜೀವ. ಈಚೆ ಕಪಿಲ್ ಜ್ಯೂಸ್ ತಂದು, ಡ್ಯಾಡಿ ಜ್ಯೂಸ್ ತಗೊಳ್ಳಿ ಅಂತಾನೆ. ಕೊಡಪ್ಪ, ಬಾಯಿ ಒಣಗಿತ್ತು ಅಂತ ಹೇಳೋಕ್ಕೋಗಿ ಕಾಲು ನೋವಿಂದ ವಾಪಸ್ ಕೂತ್ಕೋತಾರೆ ಈಶ್ವರ್ಚಂದ್ರ. ಏನಾಯಿತು ಮಾವ ಅಂತಾಳೆ ರಚನಾ. ಒಂದೇ ಸಮನೆ ಕೂತಿದ್ನಲ್ಲ, ಕಾಲು ಜೋಮ್ ಹಿಡಿದುಬಿಟ್ಟಿದೆ ಅಂತಾರೆ ಈಶ್ವರ್ಚಂದ್ರ. ನೀವು ಹಾಗೆ ಮಲ್ಕೊಂಡು ಜ್ಯೂಸ್ ಕುಡೀರಿ, ಕಪಿಲ್ ಕಾಲು ಒತ್ತುತ್ತಾನೆ ಅಂತಾಳೆ ರಚನಾ. ಏನು ನೋಡ್ತಿದ್ಯಾ, ಒತ್ತು ಅಂತಾನೆ ಬಾಲ. ದೊಡ್ಡವರಿಗೆ ಕಾಲು ಒತ್ತಿದ್ರೆ ಒಳ್ಳೇದಾಗುತ್ತಂತೆ ಚಿಕ್ಕಪ್ಪ ಅಂತಾಳೆ ಕೃಷ್ಣ. ಅಮ್ಮ ಅಪ್ಪಂಗೆ ಒಂದು ಸ್ವಲ್ಪ ಕಾಲು ಒತ್ತುತ್ತೀಯಾ ಅಂತಾನೆ ಕಪಿಲ್. ಶಿಕ್ಷೆ ಕೊಟ್ಟಿರೋದು ನಿನಗೆ, ನನಗಲ್ಲ ಅಂತಾರೆ ಭಾಮಿನಿ. ಜ್ಯೂಸ್ ಕೊಡು ಅಂತ ಈಶ್ವರ್ಚಂದ್ರ ಕುಡಿತಾರೆ. ಕಪಿಲ್ ಕಾಲು ಒತ್ತುತ್ತಾನೆ. ಸೋಫಾ ಮೇಲೆ ಕೂತಿರೋ ಕಪಿಲ್ಗೆ ಕೆಳಗೆ ಕೂತ್ಕೊ ಅಂತಾನೆ ಬಾಲ. ಕಪಿಲ್ ಕೆಳಗೆ ಕೂತ್ಕೋತಾನೆ. ನಂತರ ಈಶ್ವರ್ಚಂದ್ರ ಗ್ಲಾಸನ್ನು ಕೊಡ್ತಾರೆ. ಸ್ವಲ್ಪ ಉಳಿಸಿದಿಲ್ಲ ತಗೋ ಕುಡಿ ಅಂತ ಕಪಿಲ್ ಗ್ಲಾಸಲ್ಲಿರೋದನ್ನು ಅವ್ರ ಬಟ್ಟೆ ಮೇಲೆ ಚೆಲ್ತಾನೆ. ಅಯ್ಯಯ್ಯೋ, ಬಟ್ಟೆ ಗಲೀಜಾಯ್ತಲ್ಲ ಅಂತಾನೆ ಕಪಿಲ್. ನೋ ಪ್ರಾಬ್ಲಮ್, ವಾಶ್ ಮಾಡೋಕ್ಕೆ ನೀನಿದೆಯಲ್ಲ, ವಾಶ್ ಮಾಡು ಅಂತಾಳೆ ರಚನಾ. ಈಚೆ ಜೀವ ಫೈಲ್ನೆಲ್ಲ ಚೆಕ್ ಮಾಡ್ತಾ, ಪ್ರತಿ ವರ್ಷ ಒಂದು ಪರ್ಟಿಕ್ಯುಲರ್ ದೇವಸ್ಥಾನಕ್ಕೆ 5 ಲಕ್ಷ ದೇಣಿಗೆ ಹೋಗ್ತಿದೆ, ಯಾವ ದೇವಸ್ಥಾನ ಅದು, ಯಾತಕ್ಕೆ ಹೋಗ್ತಿದೆ ಅಂತಾನೆ. ಅದು ದೊಡ್ಡ ಯಜಮಾನ್ರಿಗೆ ದೇವರು ದೇವಸ್ಥಾನ ಅಂದರೆ ತುಂಬ ಭಕ್ತಿ ಸರ್, ಅವರು ಬೇಕಾದಷ್ಟು ದೇವಸ್ಥಾನಗಳಿಗೆಲ್ಲ ಡೊನೇಷನ್ ಕೊಟ್ಟಿದ್ದಾರೆ ಸರ್ ಅಂತಾನೆ ಮ್ಯಾನೇಜರ್. ಅದು ನನಗೂ ಗೊತ್ತಿದೆ, ಆದರೆ ಅವರು ಕಂಪ್ನಿ ಹಣದಿಂದ ದಾನ ಧರ್ಮ ಮಾಡ್ತಾ ಇರಲಿಲ್ಲ. ಹಾಗೆ ನೋಡಿದರೆ ಇಲ್ಲಿ ಒಂದು ದೇವಸ್ಥಾನ ಬಿಟ್ಟರೆ ಲೀಸ್ಟಲ್ಲಿ ಬೇರೆ ಯಾವ ದೇವಸ್ಥಾನವೂ ಇಲ್ಲ. ಅಲ್ಲಿಗೆ ಇದು ಅಪ್ಪ ಕೊಟ್ಟಿರೋ ಹಣ ಅಲ್ಲ, ಇದು ಬೇರೆ ಯಾರೋ ಕೊಟ್ಟಿರೋ ಹಣ ಅಂತಾನೆ ಜೀವ. ಅದೇನೋ ನನಗೆ ಗೊತ್ತಿಲ್ಲ ಸರ್ ಅಂತಾನೆ ಮ್ಯಾನೇಜರ್. ಅದು ಹೇಗ್ರಿ ಮ್ಯಾನೇಜರ್ ನೀವು, ನಿಮಗೆ ಗೊತ್ತಿಲ್ದಂಗೆ ಆಗುತ್ತಾ ಇದೆಲ್ಲ ಅಂತಾನೆ ಜೀವ. ಆಗ ಜೀವಂಗೆ ಕಾಲ್ ಬರುತ್ತೆ. ನೀವು ಹೋಗಿ ಅಂತ ಸನ್ನೆ ಮಾಡ್ತಾನೆ ಜೀವ. ಮ್ಯಾನೇಜರ್ ಹೋಗ್ತಾನೆ. ಹಲೋ ಅಂತಾನೆ ಜೀವ. ಹಲೋ ಜೀವ, ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬರ್ತೀರಾ, ಕ್ಯಾರಿಯರ್ ಕಳಿಸ್ಕೊಡ್ಲಾ ಅಂತಾಳೆ ರಚನಾ. ಏನೂ ಬೇಡ ರಚು, ಕಂಪ್ನಿ ಅಕೌಂಟ್ಸನ್ನೆಲ್ಲ ನೋಡ್ತಾ ಇದ್ದರೆ ತಲೆಯೆಲ್ಲ ಚಿಟ್ಟಿ ಹಿಡಿತಿದೆ ಅಂತಾನೆ ಜೀವ. ಏನಾಯ್ತಂಥದ್ದು ಅಂತಾಳೆ ರಚನಾ. ಪ್ರತಿ ವರ್ಷ ನಮ್ಮ ಸಂಸ್ಥೆಯಿಂದ ಒಂದು ದೇವಸ್ಥಾನಕ್ಕೆ 5 ಲಕ್ಷ ಡೊನೇಟ್ ಆಗ್ತಾ ಇದೆ, ಯಾತಕ್ಕೆ ಯಾರು ಕೊಡ್ತಾ ಇದ್ದಾರೆ ಅಂತ ಉತ್ತರ ಇಲ್ಲ. ಹಣದ ವಿಷಯದಲ್ಲಿ ಸಿಕ್ಕಾಪಟ್ಟೆ ಗೋಲ್ಮಾಲ್ ನಡೀತಿದೆ ಅಂತ ನನಗನ್ನಿಸ್ತಿದೆ ಅಂತಾನೆ ಜೀವ. ಅದೇ ದೇವಸ್ಥಾನದ ಅಡ್ರೆಸ್ ತಿಳ್ಕೊಳ್ಳಿ, ನಾವೇ ಹೋಗ್ಬಿಟ್ಟು ತಿಳ್ಕೊಳ್ಳೋಣ. ಆ ದೇಣಿಗೆ ಕೊಡ್ತಿರೋದು ಯಾರು, ಯಾತಕ್ಕೆ ಅಂತ ಗೊತ್ತಾಗುತ್ತೆ. ಅದು ನ್ಯಾಯವಾದ ಟ್ರಾನ್ಸಾಕ್ಷನ್ ಅಂದರೆ ಸುಮ್ಮನೆ ಇದ್ಬಿಡೋಣ, ಇಲ್ಲಾಂದರೆ ಆ ವ್ಯಕ್ತಿನ ನಾವು ಪ್ರಶ್ನೆ ಮಾಡ್ಬೋದಲ್ವಾ ಅಂತಾಳೆ ರಚನಾ. ಅದು ಕರೆಕ್ಟ್. ಒಂದು ಕೆಲಸ ಮಾಡು, ನೀನು ರೆಡಿ ಆಗು, ಯಾರಿಗೂ ಏನು ಹೇಳೋಕೆ ಹೋಗಬೇಡ, ಗೇಟ್ ಹತ್ರ ನಿನ್ನ ಪಿಕ್ ಮಾಡ್ತೀನಿ ನಾನು ಅಂತಾನೆ ಜೀವ. ಸರಿ ಅಂತ ರಚನಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ಜೀವ ರಚನಾ ದೇವಸ್ಥಾನಕ್ಕೆ ಬರ್ತಾರೆ. 5 ಲಕ್ಷ ದೇಣಿಗೆ ಕೊಡೋ ದೇವಸ್ಥಾನ ಇದೇನಾ ಅಂತಾಳೆ ರಚನಾ. ಹೌದು ರಚ್ಚು, ಕೆಲವೊಂದು ಸಲ ವರ್ಷಕ್ಕೆ ಎರಡೆರಡು ಸಲ ದೇಣಿಗೆ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ ಅಂತಾನೆ ಜೀವ. ನಿಮ್ಮ ಅನುಮಾನ ನಿಜ, 5 ಲಕ್ಷ ದೇಣಿಗೆ ಹಿಂದೆ ಏನೋ ಫ್ರಾಡ್ ಇದೆ ಅಂತಾಳೆ ರಚನಾ. ಒಳಗೆ ಹೋಗಿ ವೆರಿಫೈ ಮಾಡೋಣ ಅಂತ ಇಬ್ಬರು ಹೋಗುವಾಗ ಪುರೋಹಿತರು ಬರ್ತಾರೆ. ನಮಸ್ಕಾರ ಅಂತಾನೆ ಜೀವ. ನಮಸ್ಕಾರ ಅಂತಾರೆ ಅರ್ಚಕರು. ಈಗ ತಾನೇ ಬಾಗಿಲು ಹಾಕದೆ ಪೂಜೆ ಏನಾದರೂ ಮಾಡಿಸೋದಿತ್ತಾ ಅಂತಾರೆ ಅರ್ಚಕರು. ಇಲ್ಲ, ದೇವಸ್ಥಾನ ನೋಡೋಣ ಅಂತ ಬಂದ್ವಿ, ನೀವಿಲ್ಲಿ ಅರ್ಚಕರ ಅಂತಾನೆ ಜೀವ. ಇದು ತುಂಬ ಹಳೆಯ ದೇವಸ್ಥಾನ ಅಂತಾಳೆ ರಚನಾ. ನೀವು ಸಿನಿಮಾ ಸ್ಟಾರ್ ರಚನಾ ಅಲ್ವಾ ಅಂತಾರೆ ಅರ್ಚಕರು. ಹೌದು ಅಂತಾಳೆ ರಚನಾ. ಒಂದು ಕಾಲದಲ್ಲಿ ತುಂಬ ವೈಭವದಿಂದ ಪೂಜೆ ಪುನಸ್ಕಾರ ಆಗ್ತಿದ್ದ ದೇವಸ್ಥಾನ. ಕಾಲಾನುಕ್ರಮದಲ್ಲಿ ಅನೇಕ ದೇವಸ್ಥಾನಗಳಾಗ್ಬಿಟ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರೋದನ್ನೇ ಕಮ್ಮಿ ಮಾಡಿದ್ದಾರೆ ಅಂತಾರೆ ಅರ್ಚಕರು. ಎಷ್ಟೋ ವರ್ಷದಿಂದ ಸೇವೆ ಸಲ್ಲಿಸ್ತಿದ್ದೀರಾ ಅಂತಾನೆ ಜೀವ. ತುಂಬ ವರ್ಷದಿಂದ ಸೇವೆ ಸಲ್ಲಿಸ್ತಿದ್ದೀನಿ ಅಂತಾರೆ ಅರ್ಚಕರು. ಜನನೇ ಬರಲ್ಲ ಅಂದರೆ ನಿಮ್ಮ ಜೀವನ ಹೇಗೆ ನಡೆಯುತ್ತೆ ಅರ್ಚಕರೇ ಅಂತಾಳೆ ರಚನಾ. ಭಕ್ತಾದಿಗಳು ಕೊಡೋ ದೇಣಿಗೆ ಕೊಡುಗೆಯಿಂದ ಹೇಗೋ ನಡ್ಕೊಂಡು ಹೋಗ್ತಿದೆ ತಾಯಿ ಅಂತಾರೆ ಅರ್ಚಕರು. ಶ್ರೀವಾರಿ ಜ್ಯುವೆಲ್ಲರ್ಸ್ ಅವರು ವರ್ಷಕ್ಕೆ 5 ಲಕ್ಷ ದೇಣಿಗೆ ಕೊಡ್ತಿದ್ದಾರಲ್ಲ ಅಂತಾನೆ ಜೀವ. ಮತ್ತೇನು ಪ್ರಾಬ್ಲಮ್ಮು ದೇವಸ್ಥಾನ ಡೆವಲಪ್ ಮಾಡೋದಕ್ಕೆ ಅಂತಾಳೆ ರಚನಾ. ನಮಗೆ ಸಮಯ ಆಗ್ತಿದೆ, ನಾನು ಹೊರಡ್ತೀನಿ ಅಂತ ಅರ್ಚಕರು ಹೋಗುವಾಗ ನಿಂತ್ಕೊಳ್ಳಿ, ನಾನು ಸಂಜೀವ ರಾಘವಚಂದ್ರ, ಜಗದೀಶ್ ಚಂದ್ರ ಅವರ ಮಗ. ನಮ್ಮ ಕಂಪ್ನಿ ಕಡೆಯಿಂದ ಪ್ರತಿ ವರ್ಷ ನಿಮ್ಮ ದೇವಸ್ಥಾನಕ್ಕೆ 5 ಲಕ್ಷ ದೇಣಿಗೆ ಸಿಗ್ತಾ ಇರೋದು ನಿಜಾನಾ ಸುಳ್ಳ ಅಂತಾನೆ ಜೀವ. ಸುಮಾರು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ ಅಂತ ಹೇಳ್ತಿದ್ದೀರಾ, ಸುಮ್ಮನೆ ಯಾಕೆ ಪೊಲೀಸ್ ಕೇಸು ಎಲ್ಲ ಅಂತಾಳೆ ರಚನಾ. ಅರ್ಚಕರೇ, ನಾವು ನಿಮಗೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲ, ಸತ್ಯ ತಿಳ್ಕೊಳ್ಳೋಕೆ ಬಂದಿದ್ದೀವಿ ಅಷ್ಟೇ ಅಂತಾನೆ ಜೀವ. ನಿಜಾನೇ, ವರ್ಷಕ್ಕೊಂದ್ಸಲ, ಒಮ್ಮೊಮ್ಮೆ ವರ್ಷಕ್ಕೆ 2 ಸಲ ಶ್ರೀವಾರಿ ಜ್ಯುವೆಲರ್ಸಿಂದ ದೇಣಿಗೆ ಕೊಟ್ಟು ಹೋಗ್ತಾರೆ ಅಂತಾರೆ ಅರ್ಚಕರು. ಯಾರು ಅಂತಾನೆ ಜೀವ. ಒಬ್ಬ ಹೆಣ್ಮಗಳು ಬಂದು ಕೊಟ್ಟೋಗ್ತಾಳೆ ಅಂತಾರೆ ಅರ್ಚಕರು. ಈಚೆ ದೇವಿ ರೂಮಲ್ಲಿ ಟೆನ್ಷನಲ್ಲಿರುವಾಗ ರೂಪಿಣಿ ಬಂದು ಅಮ್ಮೋರೆ ಅಂತಾಳೆ. ಸಡನ್ನಾಗಿ ರಚನಾ ಎಲ್ಲಿಗೆ ಹೋದ್ಲು ಅಂತಾಳೆ ದೇವಿ. ಕೇಳಿದೆ, ಸರಿಯಾಗಿ ಏನು ಹೇಳಲಿಲ್ಲ, ಅಂಗಡಿಗೆ ಹೋಗ್ಬರ್ತೀನಿ ಅಂತ ಹೋಗ್ತಿದ್ರು ಅಂತಾಳೆ ರೂಪಿಣಿ. ಅಂಗಡಿಗ? ಚಾನ್ಸೇ ಇಲ್ಲ, ಅವಳು ಬೇರೆ ಯಾವುದೋ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗಿರ್ತಾಳೆ, ಅದರ ಸುಳಿವು ನಮಗೆ ಸಿಗಬಾರ್ದು ಅಂದ್ಕೊಂಡಿರ್ತಾಳೆ. ಪರವಾಗಿಲ್ಲ, ನೋಡ್ಕೋತೀನಿ, ನನಗೂ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಅಮ್ಮ ಹೊರಗೆ ಹೋಗ್ತಿದ್ದೀವಿ, ನಾವು ಬರುವಷ್ಟರಲ್ಲಿ ನೀನು ನನಗೊಂದು ಕೆಲಸ ಮಾಡಬೇಕು ರೂಪಿಣಿ ಅಂತಾಳೆ ದೇವಿ. ಹೇಳಿ ಅಮ್ಮೋರೆ ಅಂತಾಳೆ ರೂಪಿಣಿ. ಕೃಷ್ಣನ ಮೇಲೆ ಮತ್ತೆ ಗೊಂಬೆ ಬಿಡು ಅಂತಾಳೆ ದೇವಿ. ಮತ್ತೆ ಗೊಂಬೆನಾ? ಯಾರ ಕೈಲಾದರೂ ಗೊಂಬೆ ಸಿಕ್ಕಾಕೊಂಡ್ರೆ ಅಮ್ಮೋರೆ ಅಂತಾಳೆ ರೂಪಿಣಿ. ಸಂಜೀವ ರಚನಾ ಮನೇಲಿಲ್ಲ, ಬಾಲನೂ ಇಲ್ಲೆಲ್ಲೂ ಕಾಣಿಸ್ತಿಲ್ಲ, ಕೃಷ್ಣ ಒಬ್ಬಳೇ ಇದ್ದಾಳೆ, ಮತ್ತೆ ಯಾರಿಗೆ ಗೊತ್ತಾಗುತ್ತೆ? ಕೃಷ್ಣ ಕಾರಲ್ಲಿ ಸಿಕ್ಕಾಕೊಂಡು ಪ್ಯಾನಿಕ್ ಆದ್ಲಲ್ಲ, ಅದಕ್ಕಿಂತ ಹೆಚ್ಚಿನ ಡೋಸ್ ಕೊಡು ಈ ಸಲ. ಭಯ ಹೇಗೆ ಹುಟ್ಟಬೇಕು ಅಂದರೆ ನಾನು ಈ ಮನೆಯಲ್ಲಿ ಇರಲ್ಲ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಅಳಬೇಕು ಮಗು, ಅರ್ಥ ಆಯ್ತಾ ಅಂತ ದೇವಿ ಹೋಗ್ತಾಳೆ. ಈಚೆ ಕೃಷ್ಣ ಹೋಮ್ವರ್ಕ್ ಮಾಡುವಾಗ ಗೊಂಬೆ ಬಂದು ಕೃಷ್ಣ ಅಂತ ಕರೆಯುತ್ತೆ. ಮತ್ತ್ಯಾಕೆ ಬಂದೆ ನೀನು, ಹೋಗಿಲ್ಲಿಂದ ಅಂತಾಳೆ ಕೃಷ್ಣ. ಯಾಕೆ ಕೃಷ್ಣ ನನ್ನ ಮೇಲೆ ಕೋಪ ಮಾಡ್ಕೋತಿದ್ಯಾ ಅಂತಾಳೆ ಗೊಂಬೆ. ಫ್ರೆಂಡು ಅಂತ ಯಾಮರ್ಸಿ ಕಾರಲ್ಲಿ ಕೂರೋ ಹಾಗೆ ಮಾಡಿ ಲಾಕ್ ಮಾಡಿಬಿಟ್ಟೆ, ಚೀಟಿಂಗ್ ಗೊಂಬೆ, ನಿನ್ನ ಫ್ರೆಂಡ್ಶಿಪ್ ಬೇಡ ನನಗೆ, ಹೋಗಿಲ್ಲಿಂದ ಅಂತಾಳೆ ಕೃಷ್ಣ. ಕೃಷ್ಣ, ನಾನು ನಿನ್ನ ಜೊತೆ ಕಾರ್ ಹತ್ತಬೇಕು ಅನ್ನೋಷ್ಟರಲ್ಲಿ ಯಾರೋ ಬಂದು ನನ್ನ ಎತ್ತಿ ಎಸ್ಬಿಟ್ರು, ಕಾಂಪೌಂಡ್ ವಾಲ್ಗೆ ಬಿದ್ಕೊಂಡು ಕೆಳಗಡೆ ಬಿದ್ದೆ, ಕೈಕಾಲೆಲ್ಲ ನೋವ್ತಾ ಇದೆ ನನಗೆ. ವಾಪಸ್ ಬಂದು ನಿನ್ನ ಸೇವ್ ಮಾಡೋ ಅಷ್ಟರಲ್ಲಿ ಮನೆಯವರೆಲ್ಲರೂ ಕಾರ್ ಹತ್ರ ಇದ್ದಿದ್ರು, ನಾನು ದೂರದಲ್ಲಿ ನಿಂತು ನಿನ್ನ ನೋಡಿ ಅಳ್ತಿದ್ದೆ ಕೃಷ್ಣ ಅನ್ನುತ್ತೆ ಗೊಂಬೆ. ನನ್ನ ನಂಬು, ಇಲ್ಲ ಅಂದರೆ ನಾನು ಎಲ್ಲಿಗಾದರೂ ಹೋಗ್ಬಿಡ್ತೀನಿ ಅಂತ ಅಳುತ್ತೆ. ಅಳಬೇಡ, ನಿನ್ನ ಮೇಲೆ ಕೋಪ ಇರೋದೆಲ್ಲ ಹೋಯಿತು ಅಂತಾಳೆ ಕೃಷ್ಣ. ರಿಯಲಿ? ಹಾಗಿದ್ರೆ ಬಾ ನನ್ನ ಜೊತೆ ಆಟ ಆಡು ಅನ್ನುತ್ತೆ ಗೊಂಬೆ. ಏನಂತ ಆಟ ಆಡೋಣ ಅಂತಾಳೆ ಕೃಷ್ಣ. ಅಡುಗೆ ಮನೆಗೆ ಹೋಗಿ ಟೀ ಮಾಡೋ ಆಟ ಆಡೋಣವಾ ಅಂತ ಗೊಂಬೆ ಅಂದಾಗ, ನನಗೆ ಬರಲ್ವಲ್ಲ ಟೀ ಮಾಡೋಕ್ಕೆ ಅಂತಾಳೆ ಕೃಷ್ಣ. ನಾನು ಹೇಳ್ಕೊಡ್ತೀನಿ ಬಾ ಅನ್ನತ್ತೆ ಗೊಂಬೆ. ಕೃಷ್ಣ ಅದ್ರ ಹಿಂದೆನೇ ಬರ್ತಾಳೆ. ಈಚೆ ರೂಪಿಣಿ ಗ್ಯಾಸ್ ಎಲ್ಲ ಆನ್ ಮಾಡಿ ಸ್ಟೌವ್ನ ಆನ್ ಮಾಡಿ ಇಟ್ಟಿರ್ತಾಳೆ. ನಂತರ ಅಲ್ಲಿಂದ ಹೋಗ್ತಾಳೆ. ಗ್ಯಾಸು ಲೀಕ್ ಆಗ್ತಿರುತ್ತೆ, ಅಲ್ಲೇ ಅಡ್ಡ ಬಂದು ನಿಂತ್ಕೊಂಡು ನೋಡ್ತಿರ್ತಾಳೆ. ಈಚೆ ಕೃಷ್ಣ ಅಡುಗೆ ಮನೆಗೆ ಬಂದಾಯಿತು, ಈಗ ಏನು ಮಾಡಬೇಕು ಅಂತಾಳೆ. ಒಂದು ಪಾತ್ರೆಯಲ್ಲಿ ನೀರನ್ನು ತಗೋ ಅನ್ನತ್ತೆ ಗೊಂಬೆ. ಆಗ ಕೃಷ್ಣ ಪಾತ್ರೆಯಲ್ಲಿ ನೀರನ್ನು ಇಡ್ತಾಳೆ. ಈಗ ಸ್ಟೌವ್ ಆನ್ ಮಾಡು ಅನ್ನತ್ತೆ ಗೊಂಬೆ. ಏನೋ ಸ್ಮೆಲ್ ಬರ್ತಿದೆಯಲ್ಲ ಅಂತಾಳೆ ಕೃಷ್ಣ. ಇಷ್ಟೊತ್ತು ಯಾರಾದರೂ ಸ್ಟೌವ್ ಯೂಸ್ ಮಾಡಿದ್ರೇನೋ ಆ ಸ್ಮೆಲ್ಲು, ನೀನು ಸ್ಟೌವ್ ಆನ್ ಮಾಡು ಅನ್ನತ್ತೆ ಗೊಂಬೆ. ಕೃಷ್ಣ ಮ್ಯಾಚ್ ಬಾಕ್ಸ್ ತಗೊಂಡು ಇನ್ನೇನು ಗಡ್ಡಿ ಕೀರಬೇಕು ಅನ್ನುವಾಗ ಈಶ್ವರಚಂದ್ರ ಬಂದು ಕೃಷ್ಣ ಏನು ಮಾಡ್ತಿದ್ಯಾ ಅಂತಾರೆ. ಆಗ ಗೊಂಬೆ ಮಾಯ ಆಗುತ್ತೆ. ಟೀ ಮಾಡೋಣ ಅಂತ ಬಂದೆ ತಾತ ಅಂತಾಳೆ ಕೃಷ್ಣ. ನೀನಾ? ಒಂದು ನಿಮಿಷ ಇರು, ಬರ್ನೆಲ್ಲ ಯಾಕೆ ಆನ್ ಮಾಡಿ ಇಟ್ಟಿದ್ಯಾ, ಗ್ಯಾಸ್ ಬೇರೆ ಲೀಕ್ ಆಗ್ತಿದೆ ಅಂತ ಎಲ್ಲನೂ ಆಫ್ ಮಾಡ್ತಾರೆ ಈಶ್ವರಚಂದ್ರ. ನಾನು ಆನ್ ಮಾಡಿಲ್ಲ ತಾತ, ಟೀ ಮಾಡೋ ಆಟ ಆಡೋಣ ಅಂತ ಗೊಂಬೆ ಕರ್ಕೊಂಡು ಬಂತು ಅಂತಾಳೆ ಕೃಷ್ಣ. ಗೊಂಬೆನಾ ಅಂತ ಈಶ್ವರಚಂದ್ರ ಆಚೆ ಈಚೆ ನೋಡ್ತಾರೆ. ಗೊಂಬೆ ಇಲ್ಲೇ ಇದು ನಿಂತಿತ್ತು ತಾತ, ಎಲ್ಲೋಯ್ತು ಅಂತಾಳೆ ಕೃಷ್ಣ. ಇರು, ಏನು ಮಾಡಬೇಡ ಅಂತ ವಿಂಡೋ ಓಪನ್ ಮಾಡಿ ಬಾ ಅಂತ ಕೃಷ್ಣನ ಹೊರಗಡೆ ಕರ್ಕೊಂಡು ಬರುವಾಗ ರೂಪಿಣಿ ಎದುರಿಗೆ ಬರ್ತಾಳೆ. ಸ್ಟೌವ್ ಎಲ್ಲ ಆನ್ ಮಾಡಿ ಗ್ಯಾಸ್ ಲೀಕ್ ಆಗಿದೆ, ಮನೆಯವರನ್ನೆಲ್ಲ ಸಾಯ್ಸೋಕೆ ನೋಡ್ತಿದ್ಯಾ ಅಂತಾರೆ ಈಶ್ವರಚಂದ್ರ. ಇಲ್ಲ ಯಜಮಾನ್ರೆ, ಅಡುಗೆ ಆದ ತಕ್ಷಣ ಆಫ್ ಮಾಡಿದ್ದೀನಿ ಅಂತ ರೂಪಿಣಿ ಹೇಳ್ತಾಳೆ. ಏನಿಲ್ಲ ಹೋಗು ಅಂತ ಈಶ್ವರಚಂದ್ರ ಕೃಷ್ಣನ ಹಾಲ್ನಲ್ಲಿ ಕರ್ಕೊಂಡು ಬಂದು ಕೂರಿಸಿ, ಗೊಂಬೆ ಬಂದು ಆಗಾಗ ನಿನಗೆ ಭಯಪಡಿಸ್ತಾ ಇದ್ರು, ಮತ್ತ್ಯಾಕೆ ನೀನು ಅದನ್ನು ಸೇರಿಸ್ಕೊಂಡಿದ್ಯಾ ಹತ್ರಕ್ಕೆ? ಇಲ್ಲಿ ನಡೆದಿರೋದನ್ನು ಅಪ್ಪ ಅಮ್ಮಂಗೆ ಹೇಳಬೇಡ, ಭಯಪಡ್ತಾರೆ ಅಂತಾರೆ ಈಶ್ವರಚಂದ್ರ. ಸರಿ ತಾತ, ನಾನು ಓದ್ಕೋತೀನಿ ಅಂತ ರೂಮ್ಗೆ ಹೋಗ್ತಾಳೆ ಕೃಷ್ಣ. ಈಚೆ ರಚನಾ, ಹೆಣ್ಮಗಳ ಯಾರವರು, ಅವ್ರ ಹೆಸರೇನು ಅಂತಾಳೆ. ಅವ್ರ ವಿವರಗಳು ನನಗೆ ಗೊತ್ತಿಲ್ಲ, ಅವ್ರು ಹೇಳೋದಿಲ್ಲ ಅಂತಾರೆ ಅರ್ಚಕರು. ಆಗ ಜೀವ ಫೋನಲ್ಲಿರೋ ಬಾಮಿನಿ, ಕನಕಾಂಬರಿ, ದೇವಿ ಫೋಟೋಸನ್ನೆಲ್ಲ ತೋರಿಸ್ತಾರೆ. ಇವ್ರು ಯಾರೂ ಅಲ್ಲ ಅಂತಾರೆ ಅರ್ಚಕರು. ಇವ್ರು ಯಾರೂ ಅಲ್ಲ ಅಂದಮೇಲೆ ಶ್ರೀವಾರಿ ಜ್ಯುವೆಲರಿಯಿಂದ ಯಾರು ಬರ್ತಾರೆ ಅಂತಾರೆ ರಚನಾ. ಗೊತ್ತಿಲ್ಲ ತಾಯಿ, ಅವ್ರು ಬರೋ ಸಮಯದಲ್ಲಿ ಯಾರಾದರೂ ಭಕ್ತಾದಿಗಳು ಇದ್ರೂ ತಕ್ಷಣ ಅವರನ್ನು ಹೊರಗಡೆ ಕಳಿಸಿ ಇಡೀ ದೇವಸ್ಥಾನನ ಅವ್ರ ಕಂಟ್ರೋಲ್ಗೆ ತಗೋತಾರೆ. ಆ ಹೆಣ್ಮಗಳು ಮುಖ ಕಾಣಿಸದೇ ಇರೋ ಅಷ್ಟು ದೂರದಲ್ಲಿ ನಿಂತು ದೇಣಿಗೆ ಕಳಿಸ್ತೀನಿ ತಾಯಿ, ಕಳಿಸ್ತಾಳೆ ತಾಯಿ, ನಂತರ ನನ್ನ ಹೊರಗಡೆ ಕಳಿಸಿ ದೇವಸ್ಥಾನ ಬಾಗಿಲು ಮುಚ್ತಾರೆ ಅಂತಾರೆ ಅರ್ಚಕರು. ಅಲ್ಲ, ದೇವಸ್ಥಾನ ಬಾಗಿಲು ಮುಚ್ಚಿ ಏನು ಮಾಡ್ತಾರೆ? ಯಾರಿಗೂ ಗೊತ್ತಾಗದೇ ಇರೋ ಥರ ಹೋಮ ಹವನ ಏನಾದರೂ ಮಾಡ್ತಾರಾ ಅಂತಾನೆ ಜೀವ. ನಾಟ್ಯ ಮಾಡ್ತಾರೆ, ಹಾಡ್ತಾಳೆ, ಅಳ್ತಾಳೆ, ನಗ್ತಾಳೆ, ಹೃದಯ ಕಿತ್ತು ಬರೋ ಥರ ವಿಕಾರವಾಗಿ ಕಿರ್ಚ್ಕೊತಾಳೆ. ಆಮೇಲೆ ತನ್ನ ಪಾಡಿಗೆ ತಾನು ಹೊರಟೋಗ್ತಾಳೆ. ಅವಳು ಯಾಕೆ ನಮ್ಮ ದೇವಸ್ಥಾನಕ್ಕೆ ಬರ್ತಾಳೆ ಅನ್ನೋದು ಇಲ್ಲಿವರೆಗೂ ರಹಸ್ಯವಾಗೇ ಉಳಿದಿದೆ. ಇಷ್ಟೇ ನನಗೆ ಗೊತ್ತಿರೋದು, ನಾನು ಹೊರಡ್ತೀನಿ ಅಂತಾರೆ ಅರ್ಚಕರು. ಈ ದುಡ್ಡನ್ನು ಇಟ್ಕೊಳ್ಳಿ, ಆ ಹೆಣ್ಮಗಳು ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದರೆ ಬರೋದು ಗೊತ್ತಾದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತಾನೆ ಜೀವ. ಆಯಿತು, ನಾನು ಬರ್ತೀನಿ ಅಂತ ಅರ್ಚಕರು ಹೋಗ್ತಾರೆ. ಈಚೆ ರಚನಾ ಪದ್ಮಜಾಗೆ ಅಕ್ಕಿ ಪಾಯಸ ತಗೊಂಡು ಹೋಗಿ ಅವರನ್ನು ಕರೀತಾಳೆ. ಹೊರಗಡೆ ಕೃಷ್ಣ ಮತ್ತು ಬಾಲ ನಿಂತಿರ್ತಾರೆ. ಆಗ ರೂಪಿಣಿ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಅಂತಾನೆ ಬಾಲ. ಪದ್ಮಜ ಮಂಗೆ ಊಟ ಕೊಡೋದಕ್ಕೆ ಅಂತ ಡೋರ್ ಓಪನ್ ಮಾಡ್ತಾಳೆ ರೂಪಿಣಿ. ರಚನಾ ಮತ್ತು ಅತ್ತೆ ಬಾಯಿಗೆ ಪಾಯಸ ಹಾಕಬೇಕು ಅನ್ನುವಾಗ ಡೋರ್ ಓಪನ್ ಆದ ಶಬ್ದ ಕೇಳಿ ಶಾಕ್ನಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.